ಆನಂದಪುರ ದಾಸಕೊಪ್ಪದ ಐವತ್ತನೇ ವರ್ಷದ ಗಣಪತಿ ಹನ್ನೊಂದು ದಿವಸ ವಿಜೃಂಭಣೆ ಉತ್ಸವಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಶಾಂತ ರೀತಿ ವರ್ತನೆಗೆ ಸಲಹೆ ಸೂಚನೆ. ಆನಂದಪುರ ದಾಸಕೊಪ್ಪದ ಶ್ರೀ ಪಾಂಡುರಂಗ ಯುವಕ ಸಂಘದ ಐವತ್ತನೇ ವರ್ಷದ ಗಣೇಶೋತ್ಸವ ಹಬ್ಬವು ಈ ಬಾರಿ ವಿಜೃಂಭಣೆಯಿಂದ ಆಚರಿಸಲು ಊರಿನ ಗ್ರಾಮಸ್ಥರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ತೀರ್ಮಾನಿಸಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇರೋದ್ರಿಂದ ಆನಂದಪುರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರವೀಣ್ ಇವರ ನೇತೃತ್ವದಲ್ಲಿ ಪಾಂಡುರಂಗ ಯುವಕ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರ ಸಣ್ಣ ಒಂದು ತುರ್ತು ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಹಬ್ಬಕ್ಕೆ ಸಂಬಂಧಪಟ್ಟ ಹಲವಾರು ವಿಚಾರಗಳನ್ನ ಚರ್ಚಿಸಿದ ನಂತರ ಪೊಲೀಸ್ ಅಧಿಕಾರಿ ಪ್ರವೀಣ್ ರವರು, ನಿಮ್ಮಲ್ಲಿ ಶಾಂತ ರೀತಿಯ ಗಣಪತಿ ಉತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲವು ತಮಗೆ ಅತ್ಯಮೂಲ್ಯವಾದದ್ದು, ಅದಕ್ಕೆ ನಿಮ್ಮ ಸಹಕಾರವು ನಮಗೆ ತುಂಬಾ ಅಗತ್ಯವಿರುತ್ತದೆ. ನೀವು ಶಾಂತ ರೀತಿಯಿಂದ ವರ್ತಿಸಿದಷ್ಟು ನಮಗೂ ಕೂಡ ಅನುಕೂಲವಾಗುತ್ತದೆ. ಅಲ್ಲದೆ ವಿಸರ್ಜನೆಯ ಸಮಯದಲ್ಲಿ ಸಾವಿರಾರು ಜನ ಸೇರುವ ಸಂದರ್ಭದಲ್ಲಿ ನಿಮ್ಮ ಕಮಿಟಿ ಅವರು ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ನೀವು ಕಮಿಟಿಯವರೆಂದು ತಿಳಿಯುವಂತೆ ನಿಮ್ಮದೇ ಆದಂತಹ ಒಂದು ಕೋಡನ್ನ ಸೃಷ್ಟಿಸಿ, ಅಂದರೆ ಬ್ಯಾಡ್ಜ್ ಅಥವಾ ಸಮವಸ್ತ್ರ ಧರಿಸಿದ್ರೆ ಇನ್ನೂ ಉತ್ತಮವೆಂದು ಗಣಪತಿ ಉತ್ಸವ ವಿಸರ್ಜನಾ ಸಮಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರುವ ಸಾರ್ವಜನಿಕರಿಗೂ ಹಾಗೂ ಕಮಿಟಿಯವರಿಗೂ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಪಿಎಸ್ಐ ಪ್ರವೀಣ್ ರವರು ಸ್ಪಷ್ಟವಾಗಿ ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ನವೀನ್, ಉಪಾಧ್ಯಕ್ಷರಾದ ಅಪ್ಪಣ್ಣ ಸಿ ಹಾಗೂ ಮಾಜಿ ಅಧ್ಯಕ್ಷರಾದ ನಾಗರಾಜ್ ಆರ್ ಮತ್ತು ಕಮಿಟಿಯವರು ಹಾಜರಿದ್ದು, ಈ ಒಂದು ಸಭೆಗೆ ಹಾಗೂ ಗಣಪತಿ ಉತ್ಸವದಿಂದ ಹನ್ನೊಂದು ದಿನಗಳ ವಿಜೃಂಭಣೆ ಕಾರ್ಯಕ್ರಮಕ್ಕೆ ಶಾಂತ ರೀತಿಯ ವರ್ತನೆಗೆ ಸಹಕರಿಸುತ್ತೇವೆಂದು ಪೊಲೀಸ್ ಅಧಿಕಾರಿ ಪಿಎಸ್ಐ ಪ್ರವೀಣ್ ಅವರಿಗೆ ಅಭಿನಂದಿಸಿದ್ರು. ವರದಿ ರಮೇಶ್ ಡಿಜಿ, ಆನಂದಪುರ.
ಪೊಲೀಸ್ನವರಿಗೆ ಮಾತಾಡಕ್ಕೆ ಬಿಡಬೇಡಿ, ನೀವು ಮಾತಾಡಿ. ಯಾಕೆ ಅಂದ್ರೆ ಕಮಿಟಿಯವರು ನೀವು ನಿಮ್ಮ ಮಾತು ಕೇಳ್ತಾರೆ. ಅಲ್ಲಿ ಪೊಲೀಸ್ನವ್ರು ಬಂದು ಮಾತಾಡಕ್ಕೆ ಸ್ಟಾರ್ಟ್ ಆದಾಗ ವಾದ ವಿವಾದ ಮತ್ತೊಂದು ಆಮೇಲೆ ಕೇಸು ಗೀಸು ಆಗುತ್ತೆ, ಕಷ್ಟ ಆಗುತ್ತೆ. ಮುಂದೆ ಅದೇ ನ್ಯೂಸ್ ಆಗುತ್ತೆ, ಇಶ್ಯೂ ಆಗುತ್ತೆ. ಅನಂತಪುರದಲ್ಲಿ ಇನ್ನೊಂದು ಗಲಾಟೆ ಆಯ್ತಂತೆ, ಇನ್ನೊಂದು ಗಣಪತಿ ಇದು ಮಾಡಿದಂತೆ. ಈ ಸರಿ ಹೋದ ವರ್ಷ ಎಷ್ಟು ಚೆನ್ನಾಗಿ ಮಾಡಿದ್ರು ಗಣಪತಿ, ಈ ವರ್ಷ ಅಷ್ಟೇ ಚೆನ್ನಾಗಿ ಮಾಡೋದು ಸಮಸ್ಯೆ ಇಲ್ಲ. ಇಂಥದ್ದೊಂದು ಮಾಡ್ಕೊಂಡ್ರೆ ಮುಂದಿನ ವರ್ಷ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಯಾರು ಇಲ್ಲಿವರೆಗೆ ಸಮಸ್ಯೆಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅದು ಹಳೆಯ ಸಮಸ್ಯೆಗಳಿಂದಲೇ ಸಮಸ್ಯೆ ಆಗಿದೆ ಬಿಟ್ಟರೆ ಚೆನ್ನಾಗೇ ನಡ್ಕೊಂಡು ಹೋಗ್ತಾ ಇದ್ರು ಸಮಸ್ಯೆ ಇಲ್ಲ. ಅದಕ್ಕೆ ಅವತ್ತಿನ ದಿನ ಒಂದಿನ ನೀವು ಕಮಿಟಿಯವರು ಅಂತ ಯಾರಿದ್ದೀರಿ, ನೀವು ಅವತ್ತಿನ ದಿನ ಒಂಚೂರು ಎಲ್ಲ ನೀವೇ ಮಾತಾಡಿ ಬಗೆಹರಿಸಿಕೊಳ್ಳೋದು ಮಾಡಬೇಕು. ಅರ್ಥ ಆಯ್ತಾ? ಒಂದು. ಇನ್ನೊಂದು, ಡಿ ಜೆಗೆ not allowed ಅಂತ ಹೇಳಿ ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಇದೆ, ನಮ್ಗೆಲ್ಲರಿಗೂ ಗೊತ್ತಿದೆ. ಡಿ ಜೆ ಹಾನಿಕಾರಕ ಅನ್ನೋದು ಎಲ್ಲರಿಗೂ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ನಮ್ಮ ಕಡೆಯಿಂದ, ಪೊಲೀಸ್ ಕಡೆಯಿಂದ, ನಮ್ಮ ಜಿಲ್ಲಾಡಳಿತ ಕಡೆ, ಮಾನ್ಯ ಡಿ ಸಿ ಸಾಹೇಬ್ರ ಕಡೆಯಿಂದ, ಜಿಲ್ಲಾಡಳಿತ ಕಡೆಯಿಂದ ಯಾವುದೇ ಒಂದು ಪರ್ಮಿಷನ್ ಅನ್ನೋದು ಇರಲ್ಲ ಡಿ ಜೆ. ಇನ್ನು ಗಣಪತಿ ಡಿ ಜೆ ಹಾಕಲ್ವಾ ಹಂಗಾರೆ ಅಂದ್ರೆ ಅಲ್ಲಿ ಇಲ್ಲಿ ಹಾಕ್ತಾರೆ. ಗೊತ್ತಾಯ್ತು, ಕೆಲವರು ಹಾಕ್ಕೊಂಡು ಮಾಡ್ತಾರೆ, ಕೆಲವರು ಆ ನಾಟ್ಯ ಇದನ್ನೆಲ್ಲ ತರಿಸ್ತಾರೆ, ಬಹಳ ಬಹಳ ಒಳ್ಳೇದು. ಇಲ್ಲ ಡಿ ಜೆ ಹಾಕೊಂಡು ಮಾಡ್ಕೊಂಡು ಕೂಡ ಅದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು.
ಈಗೇನಂದ್ರೆ ಹಲವಾರು ಮನೆಗಳಲ್ಲಿ ಹಾರ್ಟ್ ಪೇಷಂಟ್ ಇರ್ತಾರೆ, ವಯಸ್ಸಾದವರು ಇರ್ತಾರೆ, ಅವರಿಗೆಲ್ಲ ಸಮಸ್ಯೆ ಆಗುತ್ತೆ. ಯಾವುದೋ ಒಂದು ಮನೆ ಬಂತು, ಒಂದು ಮನೆ ಬಂತು, ಆ ಮನೆಯಲ್ಲಿ ಹಾರ್ಟ್ ಪೇಷಂಟ್ ಇದ್ದಾರೆ, ಆ ಮನೇಲಿ ಹಿರಿಯ ನಾಗರಿಕರಿದ್ದಾರೆ, ಅವ್ರ ಮನೆಯವ್ರ ಮನೆ ಬಂದು ಹೇಳ್ತಾರೆ, ಇಲ್ಲ ನಮಗೆ ಸೌಂಡ್ ಸಿಕ್ಕಾಪಟ್ಟೆ ಆಯಿತು, ಸ್ವಲ್ಪ ಕಡಿಮೆ ಮಾಡಿ. ಸಕಾಲವಾಗಿ ಸ್ಪಂದನೆ ಮಾಡಿ. ಡಿ ಜೆ ಅನ್ನೋದು ಅಥವಾ ಈ ಸೌಂಡ್ ಸಿಸ್ಟಮ್ ಅನ್ನೋದು ಏನು ನೀವು ಯೂಸ್ ಮಾಡ್ತೀರಿ ಅದು ಕಂಪ್ಲೀಟ್ ನಿಮ್ಮ ಕಂಟ್ರೋಲ್ ಇರಬೇಕು. ಅದು ಅಲ್ಲಿ ಕುಣಿತಿರೋ ಹುಡುಗರ ಕಂಟ್ರೋಲ್ ಹೋಗಬಾರ್ದು, ನಿಮ್ಮ ಕಮಿಟಿಯವ್ರ ಕಂಟ್ರೋಲ್ ಇರಬೇಕು. ಕಮಿಟಿಯವ್ರು ಹೇಳಿದ್ರೆ ಅದು ಕಡಿಮೆ ಮಾಡಬೇಕು, ಕಮಿಟಿಯವ್ರು ಹೇಳಿದ್ರೆ ಜಾಸ್ತಿ ಮಾಡಬೇಕು. ಈಗ ನಾನು ಬಂದು ಹೇಳಿದ್ರೆ ಅಥವಾ ಪೊಲೀಸ್ನವ್ರು ಬಂದು ಹೇಳಿದ್ರೆ ಅದು ಫೈನಲ್ ಆಗುತ್ತೆ. ನಾವು ಎಂತ ಅಂತ ಸಮಸ್ಯೆ ಬಂದಾಗ ಮಾತ್ರ ನಾವು ಬಂದು ಹೇಳೋದು, ಇಲ್ಲ ಅಂದ್ರೆ ನಿಮ್ಮ ಸಂತೋಷಕ್ಕೆ ನಿಮ್ಮ ಆಚರಣೆಗೆ ನಾವು ಎಲ್ಲೂ ಇದು ಮಾಡಲ್ಲ. ಅದು ಬೇರೆಯವ್ರಿಗೆ ನಾವು ಹೆಂಗೆ ನಮ್ಮ ಹಕ್ಕನ್ನು ಪ್ರತಿಪಾದಿಸ್ತೀವಿ. ನಮ್ಮ ಹಕ್ಕೇನು? ಗಣಪತಿ ಹಬ್ಬ ಮಾಡೋದು, ಗಣಪತಿ ಪೂಜೆ ಮಾಡೋದು, ಗಣಪತಿನ ವಿಜೃಂಭಣೆಯಿಂದ ತಗೊಂಡು ಹೋಗ್ಬಿಟ್ಟು ಆ, ಏನು ವಿಸರ್ಜನೆ ಮಾಡೋದು ನಮ್ಮ ಹಕ್ಕು, ಹೌದಾ? ಇಲ್ಲಿ ನೀವು ಒಂದು ನಾಗರಿಕರಾಗಿ ನಿಮ್ಮ ಹಕ್ಕು. ಅದೇ ಹಕ್ಕಲ್ಲಿ ಒಂದು ಕಾಯಿನ್ ಇದ್ದಂಗೆ ಈ ಕಡೆ ಕರ್ತವ್ಯ ಬಂತು. ಆ ಒಂದು ಆಚರಣೆಯಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ತೊಂದರೆ ಆಗಬಾರ್ದು ಅನ್ನೋದು ಕೂಡ ಕಾನೂನಲ್ಲಿ ಇದೆ. ನಮ್ಮ ಖುಷಿ ನಾವು ಮಾಡ್ತೀವಿ, ಇನ್ನೊಬ್ಬ ಜೀವ ಹೋದ್ರೆ ಪರವಾಗಿಲ್ಲ ಅಂದ್ರೆ ಸರಿನಾ? ತಪ್ಪು.